ಹಾಯ್ ಫ್ರೆಂಡ್ಸ್, ನಾನು ಬಂದಿದ್ದೀನಿ ಇವತ್ತು ವಿಜಯನಗರ ಅತ್ತಿಗುಪ್ಪೆಗೆ. ನನ್ನ ಜೊತೆ ಇದ್ದಾರೆ
ಮನುಷ್ಯರು.
ಮನುಷ್ಯರು. ಇವ್ರಿಗೇನೋ ಒಂದು ಅವಾರ್ಡ್ ಹೇಳುತ್ತೆ ಹಂಗೆ ಪಟ್ಟಂತ ಒಂದು ಅವಾರ್ಡು.
ಗಂಗಾ
ಸ್ಟಾರ್ ಅಂತಾರಲ್ಲ, ಚಾಲೆಂಜ್ ಸ್ಟಾರ್ ಹಂಗೆ. ಬೇಗ.
ಹುಚ್ಚಿ.
ಇನ್ಸ್ಟಾಗ್ರಾಮ್ ಹುಚ್ಚಿ, ಇನ್ಸ್ಟಾಗ್ರಾಮ್ ಹುಚ್ಚಿ ಶ್ರೀ ಗಂಗಾ ರಂಗರವರು. ಎಲ್ಲರೂ ಹಾಯ್ ಮಾಡಿ, ಹಂಗೆ ಒಂದು ಲೈಕ್ ಮಾಡಿ, ಓಕೆನಾ? ಅಲ್ಲಿಂದ ಬಂದ್ರೆ ಇನ್ನೊಬ್ರು.
ಅವ್ರ ಎಕ್ಸ್ಪ್ರೆಷನ್ ನೋಡಿ ಭಯ ಪಡಬೇಡಿ.
ಹುಚ್ಚು ಇಲ್ಲಿ ಹಿಡಿತದಿಲ್ಲ ಸ್ವಲ್ಪ.
ಏನಂತ ಹೇಳ್ಬೇಕು? ಅವ್ರಿಗೊಂದು ಅವಾರ್ಡ್ ಕೊಡ್ರಪ್ಪ ಬೇಗ. ಪೇಂಟಿಂಗ್ ಅಂತ.
ಆಯ್ಕೊಂಡ್ ತಿನ್ನೋರು.
ಆಯ್ಕಂತೀನಿ ಅವರು.
ಕಿತ್ಕೊಂಡ್ ತಿನ್ನೋರು.
ಐಕನ್ ತಿನ್ನೋರು ಅನ್ನಕ್ಕಾಗಲ್ಲ ಅಣ್ಣ ಅವರು.
ಕಿತ್ಕೊಂಡ್.
ಪೇಂಟಿಂಗ್ ಕಲಾವಿದರು, ಪೇಂಟಿಂಗ್ ಕಲಾವಿದರು.
ನಮ್ಮ
ಪಾವಗಡ ಕಿಂಗು, ಪಾವಗಡ ಕಿಂಗ್ನವರು. ಅವ್ರಿಗೊಂದು ಲೈಕ್ ಮಾಡಿ ಪ್ಲೀಸ್. ಅಲ್ಲಿಂದ ಬಂದ್ರೆ ಮಗಳಾಗ್ಬೇಕಾ ತಂಗಿ ಆಗ್ಬೇಕಾ ಏನು ಗೊತ್ತಿಲ್ಲ, ಒಟ್ನಲ್ಲಿ ಒಂದ್ ಗೊಂಬೆ ಐತೆ, ಅದಕ್ಕೊಂದ್ ಲೈಕ್. ಓಕೆ ಆಯ್ತಾ? ಇಲ್ಲಿಂದ ಬಂದ್ರೆ ಯಾರು ಅಂತಾನೆ ಗೊತ್ತಿರ್ಲಿಲ್ಲ, ಇವತ್ತಿಂದ ತಮ್ಮಗಿಂತ ಹೆಚ್ಚು.
ಕ್ರಶ್.
ಪ್ರಿನ್ಸ್ ಅಂತ ಹೇಳ್ಬಿಟ್ಟು.
ಪ್ರಿನ್ಸ್, ಪ್ರಿನ್ಸ್ ಹಂಗಂದ್ರೆ ಏನಪ್ಪ?
ಅವ್ರ ಬ್ರ್ಯಾಂಡ್.
ಪ್ರಿನ್ಸ್ ಕೃಷ್ಣನಾ? ನೇಮ್ ಹೇಳ್ತಿದ್ಯಾ?
ಹೆಸರೇ ಇಲ್ಲ.
Prince Krishna, my brother, okay.
ಅಕ್ಕಂಗಿಂತ ಜಾಸ್ತಿ ನನಗೆ ಸಪೋರ್ಟ್ ಮಾಡ್ರಿ.
ಆಯ್ತು, ಅವ್ರಿಗೆ ಲೈಕ್ ಮಾಡಿ, ನನಗೆ ಲೈಕ್ ಮಾಡ್ಬೇಡಿ. ಒಟ್ನಲ್ಲಿ ಒಂದು ಲೈಕ್ ಮಾಡಿ.
ಇಲ್ಲ, ನಮ್ಮ ಅಕ್ಕನ್ ಬೆಳೆಸಿ ಜಾಸ್ತಿ, ನಮ್ಮ ಅಕ್ಕನೇ ನಮ್ಗೆಲ್ಲ.
ನಾನಿದ್ದೀನಿ ಇವತ್ತು ಎಲ್ಲಾರ್ ಕ್ರಿಯೇಷನ್ಸ್ ಅಲ್ಲಿ. ಇದ್ರ ಓನರು ಎಲ್ಲಾರ್ಗಿಂತ ದೊಡ್ಡವರು, ನನಗೆ ತುಂಬಾ ಇಷ್ಟ ಬ್ರದರ್.
ನಮ್ಮ ಅಕ್ಕನಿಗೆ ಲವ್ ಮಾಡಿ.
ಇಬ್ರು ಆಂಟಿ, ಆಂಟಿ ಪ್ಲೀಸ್, ಆಂಟಿ please ಮಾಡ್ತೀರಾ?
ಆಂಟಿ ಪ್ಲೀಸ್ನಾ? ಮಾಡೋಣ, ಕಂಟೆಂಟ್ಗೇನು ಮಾಡೋಣ.
ನಮ್ಮ ಅಕ್ಕನ್ನ ಲವ್ ಮಾಡಿ, ಲೈಕ್ ಮಾಡಿ.
ಹೇಳ್ತೀನಿ ನಮ್ಮ ಹಂಗೆ. ನೀನು ಹಂಗಂದ್ರೆ ನಮ್ಮ ಅಕ್ಕನ್ನ ಲವ್ ಮಾಡಿ ಅಂತ ಹೇಳಿದ್ರೆ, ನಾನು ನಿಮ್ಮ ಅಕ್ಕನ ಲವ್ ಮಾಡಲ್ಲ, ನಿನ್ನೆ ಲವ್ ಮಾಡ್ತೀನಿ, ಓಕೆನಾ ಅಂತ ಕೇಳ್ತಾರೆ.
ಅಲ್ಲ.
ನಾಚ್ಕೋತಾ ಇದ್ದೆ, ಇನ್ನು ಯಾರು ಕೇಳಿಲ್ಲ.
ಆ ತರ ಬಂದ್ರೆ ನಮ್ಮ ಕಮೆಂಟ್ಗಳು ಹಂಗೆ ಇರ್ತವೆ ಬಿಡಿ.
ಓಕೆ ಫ್ರೆಂಡ್ಸ್, ಬಾಯ್. ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಮಾಡಿ.
ಶೇರ್ ಮಾಡಿ, ನಮ್ಮ ಅಕ್ಕ ಅವ್ರನ್ನ ಬೆಳೆಸಿ.
ತೆಂಗಿನಕಾಯಿ ಆಗೋಯ್ತು.
ದೇವ್ರಿಲ್ದೆ ನೀವಿಲ್ಲ, ನೀವಿಲ್ದೆ ನಾವಿಲ್ಲ. ಓಕೆ, ಬಾಯ್.
ಬಾಯ್ ಬಾಯ್.
ಬಾಯ್.
ಭಯ ಪಡಬೇಡಿ.
ಎದ್ರುಕೊಂಬಿಟ್ರ? ಎದ್ರುಕೋಬೇಡಿ, ಎದ್ರುಕೋಬೇಡಿ, ನಾನಿರ್ತೀನಿ. ಓಕೆ.
ಗಂಗಕ್ಕ.
ಯಂತ್ರ ಮಂತ್ರಕ್ಕೆ ನಾನು ಏನ್ ಬೇಕಾ ಬೇಕಾದ್ರೆ ವ್ಯವಸ್ಥೆ ಮಾಡ್ತೀನಿ ಕಮೆಂಟ್ ಬಾಕ್ಸ್ ಅಲ್ಲಿ. ನಾನೇ ಎದ್ರುಕೊಂಬಿಟ್ಟೆ.
ಬೇಕಿತ್ತಾ?
ಅಣ್ಣ ಬಾಯ್. ಅವ್ರು ತೆಂಗಿನ ಚಿಪ್ಕೋರ್ತವ್ರೆ, ನೀವೇ ಬಾಯ್ ಮಾಡ್ಬಿಡ್ರಪ್ಪ ಅವ್ರಿಗೆ. ಬಾಯ್.